ನಮಸ್ಕಾರ ರೈತ ಬಂದವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನರೇಗಲ್ ಗ್ರಾಮಕ್ಕೆ ಬಂದಿದ್ದೀವಿ. ಗಜೇಂದ್ರ ತಾಲೂಕು, ಗದಗ ಜಿಲ್ಲೆ. ಈ ಗ್ರಾಮಕ್ಕೆ ಬಂದಿದ್ದೀವಿ. ವೃತ್ತಿಯಲ್ಲಿ ಅವರು ಸೈನಿಕರಾದರೂ ಕೂಡ ಪ್ರವೃತ್ತಿಯಲ್ಲಿ ಅವರು ಕೃಷಿಕರು. ಕೃಷಿ ಬಗ್ಗೆ ತುಂಬ ಅವರಿಗೆ ಏನಂತಾರಲ್ಲ, ತುಂಬ ಇಂಟ್ರೆಸ್ಟ್ ಇದೆ. ಅಂಥ ಕೃಷಿಕರು ಏನಪ್ಪ ಅಂದರೆ ಕಳೆದ ಒಂದು ನಾಲ್ಕು ವರ್ಷದಿಂದ ಈ ತಾಳೆ ಕೃಷಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಈ ತಾಳೆ ಕೃಷಿ ಅವರು ಯಾವ ಥರ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಅವರ ಅನುಭವ ಮಾತುಗಳನ್ನು ಕೇಳೋಣ ವೀಕ್ಷಕರೇ. ಯಾಕಂದರೆ ಇವರು ಅನುಭವದ ಮಾತುಗಳಿದಲ್ಲ, ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗ್ತಾವೆ, ಇನ್ನೊಬ್ಬ ಯುವ ಕೃಷಿಕರಿಗೆ ಇನ್ಸ್ಪೈರ್ ಆಗ್ತಾವೆ. ಸರಿ ವೀಕ್ಷಕರೇ, ಬನ್ನಿ ಅವ್ರು ಪರಿಚಯ ಮಾಡಿಸ್ತಾ ಇದ್ದೇನೆ.
ತೆಂಗಿನ ಗರಿ ಅವು ಎಲ್ಲ.
ಹಾಂ ಹಾಂ ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ, ತಮ್ಮ ಹೆಸ್ರು ಹೇಳ್ರಿ.
ನಮ್ಮ ಹೆಸರು ಶಿ ಮಾಜಿ ಸೈನಿಕ ಶಿವಾನಂದ್ ಕೆ ಬಂಡಿಯಾಳ್ ರೀ.
ಹಾಂ, ಓಕೆ ರೀ.
ಹ್ಞೂ ರೀ. ಆಮೇಲ್ದ ಈ
ಇದು ನರೇಗಲ್ ಊರು ರೀ.
ಹಾಂ, ನೆರೆಗಲ್ ಊರು, ಗಜೇಂದ್ರಗಡ ತಾಲೂಕು, ಗದಗ ಡಿಸ್ಟಿಕ್ಕು.
ಹಾಂ ಹಾಂ ರೀ. ಹಾಂ, ಗದಗ ಜಿಲ್ಲೆ, ಹಾಂ ಹಾಂ.
ಹಾಂ ಹಾಂ.
ಇದು ಎಷ್ಟು ವರ್ಷ ಆಯ್ತು ರೀ ಈಗ ಇದನ್ನ ತಾಳೆ ಗಿಡ ಹಚ್ಚಿರಿ?
ಈಗ ಎರಡು ಸಾವಿರದ ಎರಡು ಸಾವಿರದಾಗ ಹಚ್ಚಿವ್ರೆ.
ಹ್ಞೂ ಹ್ಞೂ ರೀ.
ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕನೇ ವರ್ಷ ಮುಗಿಯಕ್ಕೆ ಬಂತು, ಐದನೇ ವರ್ಷ ಶುರು ಆಗುತ್ತೆ ರೀ ಇನ್ಮೇಲೆ.
ಹ್ಞೂ ಹ್ಞೂ ಹ್ಞೂ. ಈಗ ಕ್ರಾಪ್ ಬಂದೈತೆ ಆಲ್ರೆಡಿ ಈಗ?
ಒಂದರಲ್ಲಿ ಅಲ್ಲ, ಮೊದಲ ಒಂದು ಮೂರು ಕ್ರಾಪ್ ಫಸ್ಟ್ ಬಂದು ಮೂವತ್ತು ಕೆ ಜಿ ಬಂತು ರೀ.
ಹ್ಞೂ ಹ್ಞೂ ರೀ.
ಆಮೇಲ್ದ ಅರವತ್ತು ಕೆ ಜಿ ಬಂತು ರೀ.
ಹಾಂ ಹಾಂ ಹಾಂ.
ಆಮೇಲ್ದ ಹನ್ನೊಂದು ಕ್ವಿಂಟಲು ಮೂವತ್ತು ಕಿಲೋ ಬಂದೈತೆ ರೀ.
ಓ
ಅಂತ ತಿಂಗಳ ತಿಂಗಳ ರೀ.
ಮೊನ್ನೆ ನಾಲ್ಕೂವರೆ ಕ್ವಿಂಟಲ್ ಅಲ್ರಿ, ನಾಲ್ಕೂವರೆ ಕ್ವಿಂಟಲ್ ಕೊಟ್ಟಿವಲ್ರಿ ಮೊದ್ಲಾಗ.
ಹ್ಞೂ ಹ್ಞೂ ನಾಲ್ಕೂವರೆ ಕ್ವಿಂಟಲ್ದು ಒಂದು.
ಹೌದಲ್ಲ ರೀ.
ನಿನ್ನೆ ಮೊನ್ನೆ ಒಂದು
ಹ್ಞೂ ರೀ.
ಹಾಂ
ಹನ್ನೊಂದುವರೆ ಕ್ವಿಂಟಲ್ ರೀ, ಒಂದು ನಾಲ್ಕೂವರೆ ಕ್ವಿಂಟಲ್.
ಹಾಂ ಹ್ಞೂ ರೀ.
ಹಾಂ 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 ಹಾಂ. ಪರವಾಗಿಲ್ಲ ರೀ ಸರ್.
ಹ್ಞೂ.
ಈ ಟೋಟಲ್ ಎಷ್ಟು ಎಕರೆ ಐತಿ ಸರ್ ಈ ತಾಳೆ ಗಿಡ ಇದು?
ಇದು ಮೂರು ಎಕರೆ ಐತ್ರಿ ತಾಳೆ ಗಿಡ.
ಮೂರು ಎಕರೆ ರೀ.
ಹ್ಞೂ, ಮೂರು ಎಕರೆ.
ಮೂರು ಎಕರೆ ಎಷ್ಟು ಕೂತಂದ್ರಿ ಗಿಡ?
ಈಗ ಯಾವ ನೂರ ತೊಂಬತ್ತೆಂಟು ಅದಾವೆ ರೀ.
ನೂರ ತೊಂಬತ್ತೆಂಟು. ಹಾಂ ಹಾಂ.
ಆಮೇಲೆ ಒಂದು ಎಂಟು ನೂ ಅಂದ್ರೆ ನೂ ಏಳ್ನೂರ ಐದು ಗಿಡ ಅದಾವೆ ರೀ.
ಹ್ಞೂ, ಏಳ್ನೂರ ಐದು ಗಿಡ.
ಹಾಂ, ಇನ್ನೂ ಬೆಳೆ ಬ ಹತ್ತಾವು.
ಹಾಂ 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 ಹಾಂ.
ಹಾಂ, ಏಳ್ನೂರ ಐದು ಗಿಡ.
ಓಕೆ ಓಕೆ ರೀ. ಈ ಫಲ ಕೊಡೋದು ನೂರ ತೊಂಬತ್ತೆಂಟು ಗಿಡ ಫಲ ಕೊಡಕ್ಕಂತ.
ಹಾಂ, ನೂರ ತೊಂಬತ್ತೆಂಟು ಗಿಡದೊಳಗೆ ಇನ್ನೂ ಫಲ ಒಂದಿಷ್ಟು ಕೊಡೋ ಅದಾವೆ ರೀ.
ಹಾಂ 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 ಹಾಂ.
ಆದ್ರೆ ಅದಕ್ಕಿಂತ ದೊಡ್ಡವಾಗಿದ್ದು ಮೊದಲಾಗಿದ್ದು ಫಲ ಕೊಡಕತ್ತೇವು ಸುತ್ತಲೂ ಇದ್ದಿದ್ದು ಅದೇನು ಇರ್ತೈತಿ.
ಓ ಹಾಂ, ಸರಿ ಸರಿ.
ಆದ್ರೆ ಏನು ರೀ, ತಾಳಿ ಗಿಡ ಹಚ್ಚಿದ್ರಿಂದ ಒಳ್ಳೇದ.
ಹಾಂ ಹ್ಞೂ ರೀ.
ಬಟ್ ಏನಿದು ಇದು ತಾಳ್ಮೆ ಅನ್ನೋದು ಬೇಕು. ನಾಲ್ಕು ವರ್ಷ
ನಾಲ್ಕು ವರ್ಷ ತಾಳ್ಮೆ ಮುಖ್ಯ.
ತಾಳ್ಮೆ ಮುಖ್ಯ ಮನುಷ್ಯನಿಗೆ. ಅಂದ್ರೆ ಏನು, ನಡುವೆ ಏನರ ಬಿತ್ಕೋಬೋದು, ಅಲ್ಲಿ ಮಟ್ಟ ಇನ್ನೂ ಕ್ರಾಪ್ ಬರೋದಿಲ್ಲ.
ಹಾಂ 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 ರೀ. ಹಾಂ, ಬಿತ್ಕೋಬೋದು. ಹಾಂ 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 ಹಾಂ
ನಾವು ನಡುವೆ ಏನೇ ಬಿತ್ಕೊಂಡು ಅದನ್ನು ಸುಧಾರಣೆ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹ್ಞೂ ರೀ. ಸುಧಾರಣೆ ಮಾಡ್ಕೊಂಡು ಹೋಗ್ಬೇಕು.
ಆಮೇಲೆ ಗೌರ್ಮೆಂಟ್ನು ಫೆಸಿಲಿಟಿ ಕೊಡ್ತೈತ್ರಿ ತಾಳಿ ಗಿಡಕ್ಕೆ.
ಹ್ಞೂ. ಈ ತಾಳೆ ಗಿಡಕ್ಕೆ ರೀ ಏನೇನು ಕೊಟ್ಟೈತಿ ರೀ ಸ್ಪೆಷಾಲಿಟಿ?
ಈಗ ಗೊಬ್ಬರ ಕೊಟ್ಟಾರ್ರಿ.
ಹ್ಞೂ ಹ್ಞೂ ರೀ.
ಕೃಷಿ ಇಲಾಖೆದೊಳಗೆ ಚಿದಾನಂದ ಅಂತ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಚಿದಾನಂದ ಅವರು ನೆರೆಗಲ್ದ ಈ ಸರೌಂಡಿಂಗ್ ಏರಿಯಾಕ ಕೃಷಿ ಇಲಾಖೆದಾಗ.
ಹಾಂ ಹ್ಞೂ ಹ್ಞೂ ರೀ. ಹಾಂ.
ಆಮೇಲೆ ಇವರು ಪಾಮ್ ಆಯಿಲ್ ಮ್ಯಾನೇಜರ್ ಬಂದು ಅಂಬಕ್ಕನವರು ಅಂತ ಅದಾರೆ.
ಹ್ಞೂ. ಓಕೆ ಓಕೆ. ಹಾಂ ಹಾಂ.
ಅವರ ಬಂದು ಇದನ್ನು ಹಚ್ಚಿಸಿ ಎಲ್ಲ ಫೆಸಿಲಿಟಿ ಹೇಳ್ಕೊಟ್ಟು ಹೋಗ್ತಾರೆ.
ಹ್ಞೂ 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 ಹ್ಞೂ. ಕೊಟ್ಟು ಹೋಗ್ತಾರೆ ರೀ.
ಆವತ್ತು ತಿಂಗಳಿಗೊಮ್ಮೆ ಬರ್ತಾರೆ ಅವರು.
ತಿಂಗ್ಳಿಗೊಮ್ಮೆ ಬರ್ತಾರೆ ರೀ.
ತಿಂಗಳಿಗೊಮ್ಮೆ ಬಂದು ಗಿಡ ಹೇಗದವ್ರಿ ಏನು ಅದನ್ನು ಯಾವ ಥರ ಬೆಳಿಬೇಕು ಅನ್ನೋದು ಒಂದು ಸ್ವಲ್ಪ ವಿಶೇಷತೆ ಹೇಳಿ ಹೋಗ್ತಾರೆ ಅವರು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ
ಹೇಳಿ ಮತ್ತು ಒಳ್ಳೇದಿದ್ರೆ ಭಾಳ ಚಲೋ ಆಯ್ತಲ್ರಿ. ಅವರು
ಹಾಂ.
ಹಾಂ ರೀ.
ಇದನ್ನ ಫೋಟೋ ಗಿಡ ಹೊಡ್ಕೊಂಡು ಹೋಗಿ ತಮ್ಮ ಸುಪೀರಿಯರ್ಗೆ ತೋರಿಸ್ತಾರೆ ಅವ್ರಿಗೆ.
ತೋರಿಸ್ತಾರೆ.
ಹಾಂ, ಚೆನ್ನಾಗಿ.
ಈ ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಅಂತರ ಎಷ್ಟು ಅದ ರೀ?
ಇದು ಅಂತರ ಒಂಬತ್ತು ಮೀಟರ್ ಐತ್ರಿ.
ಒಂಬತ್ತು ಒಂದು ಗಿಡದಿಂದ ಗಿಡಕ್ಕೆ ರೀ?
ಗಿಡದಿಂದ ಗಿಡಕ್ಕೆ ರೀ ಒಂಬತ್ತು ಮೀಟ್ರ್ ಐತ್ರಿ.
ಹಾಂ ಹಾಂ ರೀ. ಹಾಂ, ಸಾಲಿಂದ ಸಾಲಿಗೆ ರೀ?
ಸಾಲಿಂದ ಸಾಲ ಇದಾಯ್ತಲ್ರಿ ಇದು.
ಹಾಂ, ಅದು ಸೇಮ್ ರೀ, ಒಂಬತ್ತು ಮೀಟ್ರ್ ಐತೆ ಅಂದ್ರಿ.
ಹ್ಞೂ, ಸೇಮ್. ಹ್ಞೂ, ಅವರ ತ್ರಿಕೋಣ ಟೈಪ್ ಅವರು ಮಾರ್ಕ್ ಮಾಡಿ ಕೊಟ್ಟು ಹೋಗ್ತಾರೆ.
ಹ್ಞೂ, ಪರವಾಗಿಲ್ಲ. ಹಾಂ ಹಾಂ ಹಾಂ. ಓ ಪರವಾಗಿಲ್ಲ ರೀ.
ಆಮೇಲೆ ನಾವು ಜೆ ಸಿ ಬಿಯಿಂದ ತೆಗಿ ತೆಗಿಸಿ ಅವನು ಗಿಡ ಬಂದು ಬಾಗಲಕೋಟೆಯಿಂದ ತೊಗೊಂಬರ್ತೀವಿ.
ಹ್ಞೂ ಹಾಂ ಹಾಂ. ಹ್ಞೂ ಹಾಂ ಹಾಂ ಹಾಂ. ಬಾಗಲಕೋಟೆಯಲ್ಲಿ ಸಿಗ್ತಾವೆ ರೀ ಗಿಡಗಳು.
ಇವ್ರು ಆರ್ಡರ್ ಮಾಡಿ ಎಲ್ಲ ಕಾಗದ ಕಳಿಸಿ ಕೊಡ್ತಾರೆ ಅವ್ರಿಗೆ.
ಹಾಂ ಹಾಂ. ಅಯ್ಯ, ಒಂದು ಗಿಡಕ್ಕೆ ಎಷ್ಟು ಬಿದ್ದು ರೀ ಸರ್ ನಿಮ್ಗೆ?
ದುಡ್ಡು ಕೊಟ್ಟಿಲ್ಲ ರೀ, ಫ್ರೀ ಆಗಿ ಕೊಟ್ಟಿದ್ದಾರೆ ಗಿಡ.
ಹಾಂ ಹಾಂ, ದುಡ್ಡು ಕೊಟ್ಟಿಲ್ಲ, ಫ್ರೀಯಾಗಿ ಕೊಟ್ಟಿದ್ದಾರೆ.
ಗಿಡ ಮಾತ್ರ ಫ್ರೀ ಆಗಿ ಕೊಟ್ಟಿದ್ದಾರೆ.
ಹಾಂ, ನಿಮ್ಮದು ತಂದು ಮತ್ತು ಹಚ್ಕೊಳ್ಳೋ ಜವಾಬ್ದಾರಿ ನಿಮ್ಮದು.
ತರೋದು ಜವಾಬ್ದಾರಿ ನಮ್ಮದು, ನಾವು ಹಚ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಹಾಂ.
ಆಮೇಲೆ ಅವರೆಲ್ಲ ವಿಶಿಷ್ಟ ಏನು ಅನ್ನೋದು, ಗಿಡಕ್ಕೆ ಏನು ಮಾಡ್ಬೇಕ್ರಿ, ಏನು ಬಂತು ಎಲ್ಲ ಬಂದು ಡೀಟೇಲ್ ಅವರು ಕೃಷಿ ಇಲಾಖೆದವರು ಬರ್ತಾರೆ.
ಹ್ಞೂ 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 ಹಾಂ ಹ್ಞೂ ರೀ.
ಆಮೇಲೆ ಇವರು ಪಾಮ್ ಆಯಿಲ್ ಮ್ಯಾನೇಜರು ಅವರು ಬಂದು ಇದನ್ನು ಡೀಟೇಲ್ ಹೇಳಿಕೊಡ್ತಾರೆ ಅವರು.
ಹ್ಞೂ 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 ಡೀಟೇಲ್ ಹೇಳ್ಕೊಡ್ತಾರೆ. ಹಾಂ ಹಾಂ ಹಾಂ, ಹೇಳ್ತಾರೆ.
ಹಿಂಗಿದೆ, ತಾವು ಹಿಂಗೆ ಮಾಡ್ಬೇಕ್ರಿ ಅಂತ ಹೇಳ್ತಾರೆ. ಅದ್ರದ್ದೇನು ತೊಂದರೆ ಇಲ್ಲ. ಅವರು ತಿಂಗಳಿಗೊಮ್ಮೆ ಬಂದು ಭೇಟಿ ಕೊಟ್ಟು ಹೋಗ್ತಾರೆ.
ಹಾಂ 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 ಹಾಂ.
ಆಮೇಲೆ ನೀರು ಹಾಸೋದು, ಹಿಂಗೆ ಇಷ್ಟು ನೀರು ಹಾಸ್ಬೇಕು, ಆಮೇಲೆ ಇದನ್ನು ಬಿಡುತ್ತೆ ಇಷ್ಟು ಮಾಡಬೇಕು, ಇವನ್ನೆಲ್ಲ ಡೀಟೇಲ್ ಹೇಳ್ಕೊಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹಾಂ ಹಾಂ
ಹಾಂ, ಪರವಾಗಿಲ್ಲ ರೀ ಸರ. ಇದ್ರ ಇನ್ನೊಂದು ಈಗ ಹಚ್ಚಿದ್ರಲ್ಲ ಸ್ಟಾರ್ಟಿಂಗ್ ರೀ, ಇದು ರೋಗಗಳು ಯಾವ ಬಂದ್ವನ್ರಿ ಅವಕ್ಕೆ?
ಹಾಂ ರೀ. ಈ ರೋಗ ಯಾವುದೂ ಇಲ್ಲರಿ ಇದಕ್ಕೆ, ಯಾವುದೇ ಇಲ್ಲ ರೋಗ ಅನ್ನೋದು ಇಲ್ಲರಿ.
ಯಾವುದೂ ಇಲ್ಲ. ಹಾಂ ಹಾಂ ರೀ.
ಏನೋ ಬಿಳೆ ನುಸಿ ಅಂತ ಕುಂದಿರ್ತಾವ್ರಿ, ಆದ್ರೆ ಅದಕ್ಕೂ ಅವರು ಒಂದು ಔಷಧ ಹೇಳಿ ಇದನ್ನು ಹೊಡ್ರಿಪ್ಪ ಅಂತ ಹೇಳ್ಕೊಟ್ಟು ಹೋಗ್ತಾರೆ.
ಹಾಂ ಹ್ಞೂ ರೀ. ಹ್ಞೂ ಹ್ಞೂ
ಆದರೂ ಭಾಳ ಏನು ಉಳ್ದಿಲ್ಲ. ಅದಕ್ಕೆ ಬರೋ ನೀನು ಬರೋ ಪ್ಲಸ್ ಅಂತ ಇರ್ತಾವೆ, ಅವನ್ನ ಹಾಕಿ ಬಿಡ್ರಿ, ಸುದ್ದ ಆಕತ್ತಂತ ಹೇಳ್ತಾರೆ ರೀ ಅವರು.
ಹಾಂ. ಹ್ಞೂ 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 ಹಾಂ ಹಾಂ ಹಾಂ, ಪರವಾಗಿಲ್ಲ ರೀ.
ಹಾಗೇನಿಲ್ಲ, ಅವ್ರ ಕಡೆಯಿಂದ ಏನು ಎಲ್ಲ ವಿಶಿಷ್ಟ ಕೊಡ್ತಾರೆ ಅವರು.
ಹಾಂ, ಕೊಡ್ತಾರಲ್ಲ ರೀ.
ಹಾಂ, ಅವರು ಎಲ್ಲ ಜಾಗ್ರತೆಯಿಂದ ನೋಡ್ಕೊಂಡು ಹೋಗ್ತಾರೆ, ಹಾಗೇನಿಲ್ಲ.
ಹಾಂ, ನೋಡ್ಕೊಂಡು ಹೋಗ್ತಾರೆ. ಹಾಂ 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 ಹಾಂ,
ನಾವು ಫೋನ್ ಮಾಡಿದ್ವಿ ಅಂದ್ರೆ ಅಷ್ಟು ಏನು ಒಂದು ಉತ್ತರ ಕೊಡ್ತಾರೆ ಅವರು. ಅದಕ್ಕೆಂತ ಹ್ಞೂ ಅದಕ್ಕೆಂತ ಹಾಂ, ಈಗ ಹೆಸರು ಹಾಕಿವ್ರಿ.
ಉತ್ತರ ಕೊಡ್ತಾರೆ. ಹಾಂ, ಮತ್ತು ನಡ್ಬರ್ಕೆ ಏನ್ರಿ ಬಿತ್ಕೊಂದಿರಿ ನೀವು? ಹಾಂ ಹ್ಞೂ ರೀ.
ಅದಕ್ಕೆ ಮೊದಲು ಶಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿದ್ವಿ,
ಹಾಂ, ಅದ್ರ ಲಾಭ ಬಂದಂಗೆ ಬಂದ ಬರ್ತದೆ ರೀ.
ಅದ್ರದ್ದು ದುಡ್ಡು ಬಂತು. ಆಮೇಲೆ ಕ್ರಾಪಿಗೇನು ಕೃಷಿ ಇಲಾಖೆದವರು ಅಮೌಂಟ್ ಕೊಡ್ತಾರೆ. ಅದು ಈ ಯಾವುದೇ ಬೆಳೀಲಿ ನಡುವೆ ಅದಕ್ಕೆ ಇಷ್ಟು ಇಷ್ಟು ಅಂತ ಅಮೌಂಟ್ ಕೊಡ್ತಾರೆ ಅವರು.
ಯಾವ ಕ್ರಾಪಿಗೆ ರೀ? ಹಾಂ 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 ಹಾಂ. ಹ್ಞೂ, ಅದು ಲಾಭ ಬೇರೆ ನಿಮ್ಗೆ.
ಹಾಗೇನಿಲ್ಲ ಅವರು. ನಾವು ಲಾಭ ಬೇರೆ, ಅವ್ರು ಗೌರ್ಮೆಂಟಿಂದ ಫೆಸಿಲಿಟಿ ಕೊಡೋದು ಒಂದು ಬೇರೆ.
ಓ ಪರವಾಗಿಲ್ಲ ರೀ.
ಹಾಂ, ಬರ್ತಾರೆ, ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ ಅದು.
ಹಾಂ, ಒಂದೇ ಏನಂತಾರೆ, ಒಂದೇ ಕಲ್ಲಿಗೆ ಎರಡಕ್ಕಿ.
ಹಾಂ, ಎರಡು ಹೆಜ್ಜೆ ಅಂತ ಹೇಳಿ ಹೇಳಿ ಬಂದು ನೋಡಿಕೊಂಡು ಅವರು ಕೃಷಿ ಇಲಾಖೆಯಿಂದ ಬರ್ತಾರೆ ಅವರು, ಚಿದಾನಂದ ಅನ್ನೋರು ಬಂದು ನೋಡಿ ಅದಕ್ಕೆ ಅಂಥೇಳಿ ಎಲ್ಲ ತಮ್ಮ ಕಾಗದ ಏನೇನು ಬೇಕೋ ಅದನ್ನು ತೊಗೊಂಡು ಹೋಗ್ತಾರೆ.
ಹಾಂ. ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಇಲ್ಲಿದ್ದಾಗ ಕೊಡೋಕೆ ಹೇಳ್ತಾರೆ. ಆ ಕೊಟ್ಟ ಮೇಲೆ ಅವ್ರು ಇದು ಕೊಡ್ತಾರೆ.
ಹೌದಲ್ಲ ರೀ.
ಹ್ಞೂ, ಚೆನ್ನಾಗಿ.
ಹಾಂ ಹಾಂ, ಪರವಾಗಿಲ್ಲ ರೀ ಸರ.
ಹತ್ತ ಕಡೆ ತೆಂಗಿನ ಗಿಡ ಹಚ್ಚಿವ್ರೆ.
ಹಾಂ, ಮತ್ತೆ ತೆಂಗಿನ ಹಚ್ಕೊಂಡಿರಿ ಸರ.
ಹಾಂ, ನೂರ ತೊಂಬತ್ತು ಗಿಡ ಅದಾವು.
ಹ್ಞೂ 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 ಹ್ಞೂ.
ಆಮೇಲೆ ಕಾಯಿಗೆ ಕೊಡ್ತಿರ್ತಾರೆ. ಹ್ಞೂ, ಚೆನ್ನಾಗಿ ನಡಿತೈತೆ.
ಹಾಂ, ಪರವಾಗಿಲ್ಲ ರೀ ಸರ. ಚಲೋ ಮಾಡಿರಿ ಬಿಡಿರಿ ಸರ.
ಹಾಂ, ನಡೀತಿ ಎಲ್ಲ ಚೆನ್ನಾಗಿ.
ಹಚ್ಚಿ ನಾಲ್ಕು ವರ್ಷಕ್ಕೆ ಫಸಲು ಕೊಡಕ್ಕೆ ಕುಂತೈತೆ ರೀ.
ಹಾಂ, ನಾಲ್ಕು ವರ್ಷ ಮುಗಿತ್ರೆ ಈ ಜೂನಿಗೆ. ಈ ಜೂನಿಗೆ ಮಳೆಗಾಲದಾಗ ಹಚ್ಚಿದ್ರು ಅವರು.
ಹಾಂ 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 ಹಾಂ
ಮತ್ತು ಈ ದಿನಕ್ಕೆ ನಾಲ್ಕು ವರ್ಷ ಮುಗೀತು, ಐದನೇ ವರ್ಷ ಸ್ಟಾರ್ಟ್ ಆಗಿದೆ.
ಮುಗೀತು. ಐದನೇ ವರ್ಷ ಸ್ಟಾರ್ಟ್ ಆಗೈತಿ.
ಈಗ ಎಲ್ಲ ಗಿಡ ಕೊಡೋದು ಮೂರು ವರ್ಷದ್ದು, ಮೂರುವರೆ ವರ್ಷದಕ್ಕೆ ಫಲ ಕೊಡೋದ ಕೊಡ್ತಾರೆ ಅವರು.
ಹಾಂ, ಮೂರು ವರ್ಷದ ಫಲ ಕೊಡೋದ ಕೊಡಕ್ಕೆ ರೀ.
ಹಾಂ, ಹಿಂಗೆ ಅಂತ ಹೇಳಿ ಹೇಳಿ ಕೊಡ್ತಾರೆ. ಹಾಂ, ಕೊಡ್ತಾರೆ ಕೊಡಕ್ಕಂತಾರ.
ಹಾಂ, ನಿಮ್ಗೆ ನಾಲ್ಕನೇ ವರ್ಷಕ್ಕೆ ಚಲೋ ಬರ್ತೈತೆ ರೀ.
ಚಲೋ ಬಂದೈತಿ ಈಗ.
ಹಾಂ, ಈಗ ಅಷ್ಟು ಹನ್ನೊಂದು ಕ್ವಿಂಟಲ್ ಬಂದೈತೆ ರೀ.
ಹನ್ನೊಂದು ಕ್ವಿಂಟಲು ಮೂವತ್ತು ಕೆ ಜಿ ಬಂದೈತಿ.
ಹಾಂ, ಅಂದ್ರೆ ಒಂದು ಕ್ವಿಂಟಲಿಗೆ ಒಂದು ಹನ್ನೆರಡು ನೂರು ರೂಪಾಯಿ ಹೌದಲ್ಲ ರೀ?
ಹಾಂ, ಹನ್ನೆರಡು ನೂರು ರೂಪಾಯಿ ಹನ್ನೆರಡು ನೂರು ರೂಪಾಯಿ ರೀ.
ಅಂದ್ರೆ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬಂತು ರೀ.
ಹಾಂ, ಬಂತು.
ಹಾಂ
ಆದ್ರೇನು ಇದಕ್ಕೆ ಗೊಬ್ಬರ ಒಂದು ಹಾಕ್ಬೇಕಲ್ರಿ, ಅವ್ರು ಫೆಸಿಲಿಟಿ ಕೊಡ್ತಾರೆ.
ಹಾಂ
ಆದರೂ ಅವ್ರು ಹೇಳಿರೋ ಪ್ರಕಾರ ಇದಕ್ಕೆ ಸೂಪರು, ಆಮೇಲ್ದ ಪೊಟ್ಯಾಶು, ಯೂರಿಯಾ ಇವನ್ನ ಕೂಡಿಸಿ ಹಾಕ್ಬೇಕು ಅಂತಾರೆ.
ಹ್ಞೂ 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 ಹಾಂ ಹಾಂ ಓಕೆ. ಹಾಂ ಹಾಂ, ಮೂರು ತಿಂಗಳಿಗೊಮ್ಮೆ.
ಆಮೇಲೆ ಮೂರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಹಾಕ್ಬೇಕು ಇದನ್ನು.
ಹ್ಞೂ
ಅದ್ರ ಮೇಲ್ದ ಬರೋನು ಪ್ಲಸ್ ಮ್ಯಾಗ್ನೇಷಿಯಮ್ ಅದನ್ನು ಕೊಟ್ಟು ಹಾಕಿದ ಮೇಲೆ ಹದಿನೈದು ದಿವ್ಸದ ಮೇಲೆ ಇದನ್ನು ಹಾಕ್ಬೇಕಂತ ಹೇಳ್ತಾರೆ.
ಹ್ಞೂ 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 ಓಕೆ ಸರ್, ಓಕೆ.
ಹಾಂ, ನಾವು ಸ್ಟಾಕ್ ಮತ್ತು ಅದು ಕನಿಷ್ಠ ಏನೇ ಇಲ್ಲ ಒಂದು ಹತ್ತು ಸಾವಿರ ಬರ್ತಾ.
ಇದನ್ನು ಹಾಕ್ಬೇಕಂತ ಹೇಳ್ತಾರೆ.
ಅದು ಅದು ಗೊಬ್ಬರದ ರೊಕ್ಕನೂ ದುಡ್ಡು ಕೊಡ್ತಾರೆ, ಗೌರ್ಮೆಂಟ್ ಏನು ಕೊಡೋದಿಲ್ಲ ಅನ್ನಂಗಿಲ್ಲ ರೀ, ಲೇಟಾಗಿ ಕೊಡ್ತಾರೆ ಕೊಡ್ತಾರೆ ಅದ್ರದ್ದೇನೇನು.
ಹಾಂ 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 ಕೊಡ್ತಾರ. ಹಾಂ, ಒ ಎಷ್ಟಕ್ಕೆ ಇದು ಮೂರು ತಿಂಗ್ಳಿಗೆ ಎಷ್ಟು ಖರ್ಚು ಬರ್ತೈತೆ ರೀ ಇದು?
ಮೂರು ತಿಂಗಳು ಅದೇ ಹೇಳ್ತೀನಲ್ಲ, ಹತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಖರ್ಚು ಬರುತ್ತೆ
ಹತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಖರ್ಚು ಬರ್ತೈತಿ.
ಖರ್ಚು ಬರ್ತೈತೆ. ಆಮೇಲೆ ನಡಿ ನಡುವೆ ಅವರು ನಮ್ಮ ಬಿಲ್ ತೊಗೊಂಡು ಪ್ರಕಾರ ಕೊಡ್ತಾರೆ.
ಅವ್ರು ಎಷ್ಟು ಕೊಡ್ತಾರೆ ರೀ ನಮ್ಗೆ ಕೃಷಿ ಇಲಾಖೆ ಅಂದರೆ? ಕೊಡ್ತಾರಲ್ಲ? ಹಾಂ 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 ಹಾಂ
ಬಿಲ್ ಬಿಲ್ಲು ತೊಗೊಂಡು ಹೋದ್ರೆ ಬಿಲ್ ಕೊಟ್ಟಿರ್ತೀರಿ, ಆ ಪ್ರಕಾರ ಅವ್ರು ಕೊಡ್ತಾರೆ.
ಹಾಂ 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 ಟೈಮ್.
ಒಂದು ಸ್ವಲ್ಪ ಟೈಮ್ ಟೇಕಿಂಗ್ ಆಗುತ್ತೆ, ಮತ್ತು ಅದನ್ನು ಸ್ಯಾಂಕ್ಷನ್ ಎಲ್ಲ ಆಗಿ ಬರೋದಕ್ಕೆ ಟೈಮ್ ತಗ.
ಹಾಂ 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 ಹ್ಞೂ
ಆದ್ರೆ ಗೌರ್ಮೆಂಟು ಕೊಡ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಈಗ ಈಗೇನು ಫಲ ಬಂದಾಗ ಕಡಿಯೋದಕ್ಕೆ ಕೊಡೋದಿಲ್ಲ, ಅದು ಏನು ಸಾಮಾನು ಅದ್ರ ನಾವು ಎಕ್ಸ್ಪೆನ್ಸ್ ಮಾಡ್ತೀವಿ.
ಹಾಂ ಹಾಂ
ಅದು ಸಾಮಾನು ಕೊಡಲಿ ಅಂತವು ಏನಿದಾವೆ ನೋಡು, ಚುರುಕಾದ ಜಲ್ದಿ ಕಡಿಯು ಅಂತವು ಅವು ಕೊಡೋ ನಮ್ಮದು.
ಹಾಂ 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 ಅದು ನಿಮ್ಮದು. ಹಾಂ ಹಾಂ ಹಾಂ
ಆದ್ರೆ ಕೊಡ್ಬೇಕು ಅವರು ಅಂಥ ವಸ್ತು ಮಾಡಿಸಿ ಇದಾವೆ ಹ್ಞೂ ಹಿಂಗೈತೆ.
ಮಾಡಿಸಿ ಕೊಡ್ಬೇಕು. ಹಾಂ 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 ಚಲೋ ಚಲೋ ಬಿಡಿರಿ. ಹೇಗೆ ಅನಿಸಿತ್ತು ರೀ ಈಗ ತಾಳೆ ಕೃಷಿ ಮಾಡಿದ್ರಲ್ಲ ಸರ?
ತಾಳೆಗಿರಿಸಿದ ಬೇಷ್ ಅನ್ಸೈತೆ ರೀ, ಯಾಕಂದ್ರೆ ಏನು ತೊಂದರೆ ಇಲ್ಲ ಅಲ್ರಿ. ಇದು ಏನೋ ಕಳವಾಗೋದಿಲ್ಲ, ಆಮೇಲೆ ನಮ್ಮ ಮಂಗೆ ತಿನ್ನಾಗಿಲ್ಲ, ಆಯ್ತು ರೀ, ಯಾರು ಬಂದು ತೊಗೊಂಡು ಹೋಗ್ಕಾರ ಅನ್ನೋಗಿಲ್ಲ, ಇದು ಮಾತ್ರ ಇಲ್ಲ.
ಏನು ತೊಂದರೆ? ಹಾಂ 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 ಹೌದು ರೀ, ಹೌದು ಹೌದು. ಹಾಂ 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 ಇದು ಮಾತ್ರ ಏನಿಲ್ಲ ರೀ.
ನಾವು ನಿಶ್ಚಿಂತೆಯಾಗಿ ಮನ್ಯಾಗ ಇರ್ಬೋದು.
ಹಾಂ, ಯಾರು ಕಳುವು ಮಾಡ್ಕೊಂಡು ಸತೇಕ ಹೋಗಲ್ಲ.
ಕ ಏನು ಮಾಡಿಕೊಂಡು ಹೋದ್ರೂ ಯಾವನು ತೊಗೊಳವ ಇಲ್ಲ ಅಲ್ರಿ ಇದು.
ಇಲ್ಲಲ್ಲ. ಹೌದು ಹೌದು ಹೌದು.
ಕಡ್ಕೊಂಡು ಹೋದ್ರೂ ಇನ್ನೊಬ್ನ ಯಾವನಾರು ತೊಗೊಂತಾನಂದ್ರೆ ಅವು ಕಡ್ಕೊಂಡು ಹೋಗ್ಬೇಕಾ?
ಹಾಂ ಹಾಂ
ತಗೊ ತೊಗೊಳ್ಳೋರು ಗೌರ್ಮೆಂಟ್ನವ್ರ.
ಹೌದು ರೀ, ಹೌದು ಹೌದು. ಹ್ಞೂ
ಯಾವುದು ಟೈಅಪ್ ಆಗಿರ್ತೈತಿ ಯಾವ ಫ್ಯಾಕ್ಟ್ರಿಗೆ, ಆ ಫ್ಯಾಕ್ಟ್ರಿಯಾರ ಇವ್ರು ತುಂಬ ಇಲ್ಲಿ ಇವರು ಏನು ಕೃಷಿ ಇಲಾಖೆದವ್ರು ಬಂದಿರ್ತಾರಲ್ಲ, ಅವರ ಬಂದು ತೂಕ ಮಾಡಿಸಿ ಅಮೌಂಟ್ ಹಾಕಿ ಹೋಗ್ತಾರೆ.
ಹ್ಞೂ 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 ಹೋಗ್ತಾರೆ.
ಹಾಂ, ಅದ್ರದ್ದೇನು.
ಹಾಂ, ಪರವಾಗಿಲ್ಲ ಬಿಡಿರಿ ಸರ.
ಹಾಂ,
ಒಳ್ಳೆಯ ಫೆಸಿಲಿಟಿ ತಾಳೆ ಕೃಷಿಯಲ್ಲಿ ಇದೆ ರೀ ಗೌರ್ಮೆಂಟ್ ಕಡೆಯಿಂದ.
ತಾಳೆ ಗಿಡದ ಫೆಸಿಲಿಟಿ ಐತಿ, ಆದ್ರೆ ತಾಳ್ಮೆಯ ಬೇಕು ಮನುಷ್ಯನಿಗೆ.
ಹಾಂ ಹ್ಞೂ ರೀ. ಹಾಂ, ತಾಳ್ಮೆ ಬೇಕು.
ತಾಳ್ಮೆ ಇತ್ತಂದ್ರೆ ಎಲ್ಲ ಕೆಲಸ.
ಹಾಂ,
ಅಂದ್ರೆ ನಾಲ್ಕು ವರ್ಷ ಏನು ಬರೋದಿಲ್ಲಲ್ಲ.
ಹೌದು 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 ಹೌದು.
ಅದು ಒಂದು ಹೇ ಹೊಲ ಹಾಕಿದ್ವಿ, ನೀನು ಹಾಗೆ ಬಂದು ಕುಂತ್ಕೊಂಡಲ್ಲಪ್ಪ, ಏನು ಬರಲಿಲ್ಲ ಅನ್ನೋ.
ಹ್ಞೂ ಹಾಂ, ಹೌದಲ್ಲ ರೀ.
ಮತ್ತು ಇದಕ್ಕೆ ಕಷ್ಟನೂ ಪಡಬೇಕು.
ಹಾಂ,
ಅಲ್ಲೇ ಒಂದು ಸ್ವಲ್ಪ ಏನಾರ ನಾವು ಪರಿಶ್ರಮ ಪಟ್ಟಿರ್ತಾನೆ ಮಾಲು ಬರುತ್ತೆ.
ಹೌದು ರೀ, ಹೌದು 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 ಹೌದು.
ನಾವು ಯಾವುದೋ ಹಾಕಿದ್ರೂ ಪರಿಶ್ರಮ ಮಾಡಬೇಕು ಸ್ವಲ್ಪ.
ಹ್ಞೂ ಹೌದು ಹೌದು.
ಆದ್ರೇನು ನಿಷ್ಕಾಳಜಿಯಿಂದ ಇರ್ಬೋದು ಆರಾಮ್ ಸೇರಿ.
ಹ್ಞೂ ಆರಾಮ್ ಸರಿ ಹೋದ್ರಿ.
ಇಬ್ಬರು ಮನುಷ್ಯರು ಇದ್ದಿಂದ ಹಾಕಿ ಏನು ಇವು ಕಸದಾಗ ಈಗ ಈಗಂತೂ ಸಣ್ಣ ಹೋದವು, ನಾವು ಕಸ ತೆಗಿಸಿ ಎಲ್ಲ ಚೆಂದಾಗಿ ಇಟ್ಕೋಬೇಕು.
ಹಾಂ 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 ಹೌದೌದು.
ಆಮೇಲೆ ಹರ್ಗದ ಆ ದೊಡ್ಡವಾದವು ಅಂದ್ರೆ ಈಗ ಹತ್ತು ವರ್ಷ ಎಂಟು ವರ್ಷ ಅದು ಅಂದ್ರೆ ಕಸದ್ದೇನೆ ಅಷ್ಟು ಬರೋದಿಲ್ಲ.
ದೊಡ್ಡವಾದವು ಅಂದರೆ ಕಸದ್ದೇನು ಅವಶ್ಯಕತೆ ಬರಲ್ಲ ರೀ. ಹಾಂ
ಆ ಜಾಗ ಅಷ್ಟೇ ನಾವು ಮಾಡ್ಕೊಂಡು ಮತ್ತು ನಡುವೆ ಏನು ಬೆಳೆಯುವಂತಗನೇ ಇಲ್ಲ ಆ ಟೈಮ್ನ್ಯಾಗ.
ಹ್ಞೂ ಹ್ಞೂ ಹಾಂ ಹಾಂ ರೀ ಹಾಂ ಹಾಂ ಹಾಂ
ಅದನ್ನು ಬಳ್ಕೊಂಡು ನಾವು ಆರಾಮ್ ಸರಿ ಮಾಡ್ಬೋದು. ಒಂದು ಇಬ್ಬರು ಮೂವರು ಮನುಷ್ಯರು ನಮ್ಮ ತೋಟದಾಗ ಇಟ್ಕೊಂಡು ಹೋದ್ರೆ ಸಾಕು.
ಸಾಕು.
ಹ್ಞೂ ಅದ ಆದಷ್ಟು ಅವ್ರು ಮಾಡ್ಕೊಂಡು ಹೋಗ್ತಾರೆ, ಕಸ ಗಿಸ ತಕ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಕಡಿ ಟೈಮ್ನಾಗಂತೂ ಬೇಕೇ ಬೇಕು.
ಬೇಕಾ ಬೇಕು ರೀ. ಹಾಂ ಹ್ಞೂ ರೀ.
ಮಾಲು ಕಡಿಯೋ ದಿವಸ ಇಬ್ಬರು ಮನುಷ್ಯರು ಮೂವರು ಮನುಷ್ಯರು ಬೇಕಾಗುತ್ತೆ.
ಬೇಕಾಗತ್ತೆ ರೀ.
ಅಂದ್ರೆ ಸೋಸ್ನೆ ಅವು ಈಗ ನಮ್ಗೆ ರೋಡು ಸ್ವಲ್ಪ ದೂರ ಇರ್ತೈತಿ ಇದು, ಅದಕ್ಕೆ ಮತ್ತು ಟ್ಯಾಕ್ಟ್ರಿ ತೊಗೊಂಡು ಹೋಗ್ಬೇಕು ನಾವು.
ಹಾಂ ಹ್ಞೂ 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 ಹೋಗ್ಬೇಕು ರೀ,
ಟ್ಯಾಕ್ಟ್ರಿಯಿಂದ ತೊಗೊಂಡು ಹೋಗಿ ಅವರಿಗೆ ಕೊಡಬೇಕು.
ಕೊಡ್ಬೇಕು ರೀ.
ಅದ್ರ ಅಷ್ಟು ಇಷ್ಟ ಇರ್ತದೆ.
ಹಾಂ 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 ನಿಜ ನಿಜ ರೀ.
ಮತ್ತು ಹ್ಞೂ
ಪರವಾಗಿಲ್ಲ ರೀ. ಒಟ್ಟು ಇವು ತಾಳೆ ತಾಳ್ಮೆ ತಾಳೆ ಕೃಷಿಯಿಂದ ನಿಮ್ಗೆ ಖುಷಿ ಅನಿಸಿದ್ರಿ ಒಟ್ಟು.
ಆ ಖುಷಿ ಅನಿಸೈತಿ. ಎಂತ ನಿಷ್ಕಾಳಜಿಯಿಂದ ಇರ್ತೀವಿ, ಅದಕ್ಕೆ ಹಾಕಿವಿ ಒಂದು ಸಲ ದುಡ್ಡು ಹಾಕ್ತೀವಿ ಬೇಸಾಗ.
ಹಾಂ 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 ಹಾಂ
ಮತ್ತು ಹಚ್ಚು ಮುಂದೆ ಜೆ ಸಿ ಬಿ ತೊಗೊಂಬರ್ತೀವಿ, ತೆಗ್ದು ತೆಗಿಸ್ತೀವಿ.
ಈ ಟೋಟಲ್ ಎಷ್ಟು ಖರ್ಚು ಬಂತು ರೀ ನಿಮ್ಗೆ ಈ ತಾಳೆ ಕೃಷಿ ಮಾಡೋಕೆ? ಅಂದಾಜು ಎಷ್ಟು ಬಂತು ರೀ? ಒಂದು ಎಷ್ಟು ಎರಡು ಎಕರೆ ನಾಲ್ಕು ಎಕರೆ ಅಂದ್ರಲ್ಲ?
ಮೂರು ಎಕರೆ ರೀ, ಮೂರು ಎಕರೆ.
ಹಾಂ, ಮೂರು ಎಕರೆಗೆ ಎಷ್ಟು ಬಂತು ರೀ?
ಅದೇನು ಈಗೇನು ಗೊಬ್ಬರದೇನು ಹಾಕ್ತೀವಿ, ಅವ್ರು ಇಷ್ಟು ಕೊಟ್ಕೊತ ಹೋಗ್ತಾರೆ. ಅದ್ರದ್ದೇನು ಹಂಗೇನು ಜಾಸ್ತಿ ಅಂದ್ರೆ ಗಿಡನೂ ಫ್ರೀ ಕೊಟ್ರಿ, ಮನುಷ್ಯರು ಹಚ್ಚೋದಕ್ಕೆ ಅದಕ್ಕೆ ದುಡ್ಡು ಹಾಕಿವ್ರೆ ಒಂದು ಅವಾಗ ಒಂದೊಂದು ಫಿಫ್ಟಿ ತೌಸಂಡ್ ಬಂದಿರ್ಬೇಕು ರೀ ಇಷ್ಟ.
ಅಲ್ಲ, ನಿಮ್ದು ಅಂದಾಜು ರೀ, ನಿಮ್ದು ನಿಮ್ಮ ಖರ್ಚು ಒಂದು ಅಂದಾಜು ಎಷ್ಟು ಬಂದ್ರಿ? ಹಾಂ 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 ಹಾಂ
ಅದೇನು ಲೆಕ್ಕ ಇಟ್ಟಿಲ್ಲ, ಆಗ ಬಂದಿದ್ದೇನೋ ಕೊಟ್ಟಿದ್ದೇನೋ ಹೌದು ಹ್ಞೂ ನಡಿಯಪ್ಪ ಅನ್ನೋ ಲೆಕ್ಕದಾಗ ಇದ್ವಿ.
ಬಾ ಅಷ್ಟ ಲೆಕ್ಕ ಇಟ್ಟಿಲ್ಲ, ಅಷ್ಟು ಬಂದಿರ್ಬೋದು. ಹಾಂ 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 ಪರವಾಗಿಲ್ಲ ಬಿಡಿರಿ.
ಅಷ್ಟೇನು ಇದು ಇದು ಇಲ್ಲ ರೀ ಮತ್ತೆ. ಹ್ಞೂ ಸರಿ.
ಈಗ ಆಲ್ರೆಡಿ ಏನಂತಾರಲ್ಲ, ಮಾಲ್ ಬರಕ್ಕೆ ಕುಂತೈತೆ ರೀ.
ಹಾಂ ಮಾಲ್ ಮಾಡ ಈಗ ನೋಡ್ತೀರಿ.
ಈಗ ಪ್ರತಿ ತಿಂಗ್ಳು ಬರಕ್ಕೆ ಕುಂತೈತೇನು ರೀ? ಈಗ ಒಂದು ಪ್ರತಿ ತಿಂಗ್ಳು ಎಷ್ಟು ತೆಗ್ಯಕೊಂತೀರಿ?
ಹಾಂ ಪ್ರತಿ ತಿಂಗಳ.
ಈಗ ಒಂದು ಎರಡು ತಿಂಗಳಿಂದ ಎಷ್ಟು ತೆಗ್ಯಕೊಂತೀರಿ?
ಯಾಕಂದ್ರೆ ಇದನ್ನು ಪ್ರತಿ ತಿಂಗಳು ತೆಗಿಯಾಕ ಬೇಕಾರೆ ಬಂದಷ್ಟು ಮಾಲು.
ಹ್ಞೂ ಹ್ಞೂ ರೀ.
ಇಲ್ಲಿದ್ರೆ ಅವು ಹಣ್ಣಾಗಿ ಉದುರ್ದವು.
ಅಲ್ಲೇ ಉದುರಿ ಬಿಡ್ತಾವೆ ರೀ. ಹಾಂ.
ಉದುರಿದ್ರೆ ಏನಾಕತಿ, ಅದು ಮೆ ಇದು ಮ್ಯಾಗ್ನೇಸಿಯಮ್ ಅಂತ ಹೋಗಿ ಕರ್ರಗಾಗಿ ಬಿಡ್ತಾವೆ.
ಓ ಹೋ ಹೋ ಹೋ
ಕರ್ರಗಾಗಿ ಮತ್ತು ರೇಟ್ ಬ ಮಾಲು ವೇಟು ಕಮ್ಮಿ ಆಗಿಬಿಡ್ತೈತೆ.
ಹಾಂ ಹಾಂ ಹೌದು ರೀ.
ಅಲ್ಲಿ ಕರ್ರಗಾದವು ಅಂದ್ರೆ ಅವ್ರಿಗೆ ಇಂಟ್ರೆಸ್ಟ್ ಬರೋದಿಲ್ಲ.
ಹಾಂ
ಏಟ್ ಬರ್ತೈತೆ ಅಟ್ ಕಡಿಯೋದೈತಿ, ಕೊಡೋದೈತಿ.
ಈಗ ಈಗ ಎಷ್ಟು ರೀ, ಒಂದು ಎರಡು ಸರಿ ಆಯ್ತು ಕಳ್ಸಕ್ಕೆ ಕುಂತ ನೀವು, ಹೌದಲ್ಲ?
ಮೂರನೇ ಆಮೇಲೆ ಮೂರನೇ ಸಲ ಮೂ ಒಂದು ಮೂವತ್ತು ನಲ್ವತ್ತು ಮೂರುವರೆ ಕ್ವಿಂಟಲು ಒಂದು ನಾಲ್ಕು ನಾಲ್ಕನೇ ಸಲ ರೀ ಇದು.
ಹಾಂ ಹಾಂ ಓಕೆ ಓಕೆ. ನಾಲ್ಕನೇ ಸರಿ ಕಳ್ಸಕ್ಕೆ ಕುಂತೀರಿ.
ಹ್ಞೂ ಇನ್ನು ಹನ್ನೊಂದು ಕ್ವಿಂಟಲು ಮತ್ತೆ ಅದ ಅಂದ್ರೆ ಏನು ರೀ, ನೀರು, ಗೊಬ್ಬರ, ಬಿಸಿಲು.
ಈಗ ಹನ್ನೊಂದು ಕ್ವಿಂಟಲ್ ಬಂದೈತೆ ರೀ. ಇನ್ಮೇಲೆ ಹನ್ನೊಂದು ಕ್ವಿಂಟಲ್ ಹನ್ನೆರಡು ಕ್ವಿಂಟಲ್ ಹಿಂಗೆ ಜಾಸ್ತಿ ಆಕ್ಕೊಂತ ಹೋತ್ರಿ. ಹಾಂ ಹ್ಞೂ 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 ಹ್ಞೂ
ಇದಕ್ಕೆ ಬೇಕಾಗಿದ್ದು ಜಾಸ್ತಿ ಬಿಸಿಲು.
ಓ ಹೌದಲ್ಲ ರೀ.
ಎಷ್ಟು ಬಿಸಿಲು ಕೊಟ್ಟು, ಎಷ್ಟು ನೀರು ಕೊಟ್ಟು, ಗೊಬ್ಬರ ಕೊಟ್ಟು ನಾನು ಬೆಳಿತೀನಿ ಅಂತ.
ಹಾಂ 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 ಹಾಂ
ನೀನೇನೋ ನಮ್ಮ ನೋಡ್ಲಿಕ್ಕೊಳ್ಳಿದ್ರೆ ನೀನು ನಾವು ನೋಡೋದಿಲ್ಲ ಅಂತ <laughs> ಇಷ್ಟ ಇರೋದು ಇದ್ರೊಳಗೆ.
ನೋಡೋದಲ್ಲ ಅನ್ನತ್ತ. ಈ ಬೋರ್ ಎಷ್ಟು ಅದ ರೀ?
ಬೋರ್ ಒಂದೇ ಬೋರ್ ಐತಿ ಇಲ್ಲಿ ಬರ್ರಿ.
ಒಂದೇ ಬೋರ್ ರೀ.
ಹಾಂ ಅದನ್ನು ತೂ ಅದು ಎರಡೂವರೆ ಮೂರು ಇಂಚಿನ ಆಗತ್ತೆ ಆಗತ್ತೆ ರೀ.
ಎಷ್ಟು ಇಂಚಿಗೆ ರೀ ನೀರು ಅದು? ಹೌದಾ?
ಹ್ಞೂ
ಹಾಂ ಹಾಂ, ಪೂರ ಎರಡೂವರೆ ಇಂಚ್ ನೀರು ಆದ್ರೆ ಆರಾಮ ಒಂದು ಮೂರು ಎಕರೆ ಮೇಂಟೈನ್ ಮಾಡ್ಬೋದು ರೀ.
ಹಾಂ, ಮಾ ಮೂರು ಎಕರೆ ಆಗಲಿ, ನಾವು ಏಳು ಎಕರೆ ಮೇಂಟೈನ್ ಮಾಡ್ತೀವಿ ಇದ್ರೊಳಗೆ.
ಏಳು ಎಕರೆ ಮೇಂಟೈನ್ ಮಾಡಕ್ಕೆ ಕುಂತೀರಿ.
ಏಳು ಎಕರೆ ರೀ, ಆಚೆ ಕಡೆ ನಾಲ್ಕು ಎಕರೆ ಗೋವಿನ ಜೋಳ ಅವನ್ನ ಹಾಕ್ತೀವಿ ರೀ.
ಹಾಂ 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 ಹೌದು ಹೌದು ರೀ, ಹೌದು. ಹ್ಞೂ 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 ಹ್ಞೂ
ಇದು ಎಲ್ಲದು ಇದು ಮಾಡ್ತೀವಿ ರೀ ಆ ಕಡೆ.
ನಿಜ ನಿಜ ರೀ.
ಇದು ಇಲ್ಲಿ ಬೋರ್ ಪೈಪ್ಲೈನ್ ಹಿಂಗೆ ಮಾಡಿ
ಹಾಂ, ಪರವಾಗಿಲ್ಲ ಬಿಡಿರಿ ಸರ್, ಬೋರ್ವೆಲ್ ಇದೆ. ಹಾಂ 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 ಪರವಾಗಿಲ್ಲ ಬಿಡಿರಿ ಸರ್.
ಹಾಂ, ಈ ಕಡೆ ಬೇವಿನ ಗಿಡ ದೇವ್ರ ಪೂಜೆ ಮಾಡ್ಕೊಂತೀವಿ.
ಹಾಂ ಹಾಂ ಹಾಂ
ಹುಳ ಬಂದು ಈ ಸ್ಪರ್ಶ ಮಾಡುತ್ತೆ.
ಹ್ಞೂ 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 ಹ್ಞೂ
ಸ್ಪರ್ಶ ಮಾಡಿದ ಮೇಲೆ ಅದು ಹಣ್ಣು ಉತ್ಪಾದನೆ ಶುರುವಾಗುತ್ತೆ.
ಓ ಓಕೆ ಓಕೆ. ಇದ್ರಾಗ ಇದಿದೆ ರೀ.
ಇದು ಆ ಹುಳ. ಒಂದು ವೇಳೆ ಆ ಹುಳ ಇರಲಿಲ್ಲ ಅಂದ್ರಂತೂ ಹೊರಗಿನಿಂದ ತೊಗೊಂಬರ್ಬೇಕು ಆ ಹುಳನ.
ಹ್ಞೂ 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 ಹ್ಞೂ
ಆ ಹುಳ ತೊಗೊಂಬಂದು ಇದ್ರಲ್ಲಿ ಬಿಡಬೇಕು.
ಓಕೆ ಓಕೆ. ಪರಾಗಸ್ಪರ್ಶ ಆಗಲೇಬೇಕು ರೀ ಇದಕ್ಕಂದ್ರೆ.
ಆಗ ಬರಾಗ ಸ್ಪರ್ಶ ಬೇಕು ಇದಕ್ಕೆ.
ಹಾಂ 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 ಹಾಂ
ಅಂದರೆ ಇದರಂತಾಗ ನೋಡಿ ನಾವು ಗೋ ಆಂಧ್ರದೊಳಗೆ ಹೇಳಿದ್ರು ಅವರು.
ಹ್ಞೂ ರೀ. ಓಕೆ ಓಕೆ. ಆಂಧ್ರದಾಗ ಎಲ್ಲಿ ಹೋಗಿದ್ರಿ ನೀವು ನೋಡೋಕೆ?
ನಾವು ಆಂಧ್ರದಾಗ ನೌಕರಿ ಮಾಡೀವಿ ಹದಿನೈದು ವರ್ಷ, ವಿಶಾಖಪಟ್ಟಣ ಅವರು ಎಲ್ಲವು ನಾವು ಮಿಲ್ಟ್ರಿಯರು ನಾವು ಅದರ ನೌಕರಿ ಮಾಡಿದ್ವಲ್ಲ.
ಹ್ಞೂ ರೀ. ಹ್ಞೂ ರೀ. ಓಕೆ ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಅದು ಇದಕ್ಕಿಂತ ನಾವು ಈಗ ಇಲ್ಲಿ ನೋಡಕತ್ತೀವಿ, ಅವರು ಇದಕ್ಕಿಂತ ಮೊದಲು ಮಾಡ್ಯಾರ ಅವರು.
ಹ್ಞೂ ಹ್ಞೂ ಅವು ಎಷ್ಟು ವರ್ಷದ ಗಿಡದವ್ರಿ ಈಗ?
ಅವು ಕನಿಷ್ಠ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷದ ಗಿಡ ಅದಾವು.
ಹೌದಲ್ಲ?
ಹ್ಞೂ, ಅವ್ರು ಭಾಳ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಭಾಳ ಮಾಡ್ಯಾರ ಅವರು.
ಎಷ್ಟೆಷ್ಟು ಎಕರೆ ಹಾಕಿರ್ತಾರೆ? ಇಪ್ಪತ್ತು ಎಕರೆ ಮೂವತ್ತು ಎಕರೆ ಹಾಕಿರ್ತಾರಲ್ಲ?
ಹಾಂ, ಭಾಳ ಮಾಡ್ಯಾರ ಅವರು. ಅವ್ರು ಭಾಳ ಮಾಡ್ಯಾರ.
ಹಾಂ ಪರ ಹಾಂ ಅವ್ರು ನೋಡ್ಬಿಟ್ಟೆ ಹಾಕಿದ್ದು ನೀವೀಗ ನನಗೆ ಅನ್ಸಿದ ಮಟ್ಟಿಗೆ.
ಇಪ್ಪತ್ತು ಎಕರೆ ಮೂವತ್ತು ಎಕರೆ ಹದಿನೈದು ಎಕರೆ. ಈಗ ಅಂದ್ರೆ ನಾನು ನೋಡಿದ್ದೀನಿ ರೀ.
ಹಾಂ ಹಾಂ ಹಾಂ
ಬಟ್ ಈ ನಮ್ಗೆ ಇಲ್ಲಿ ಬೆಳೆಯೋಕೆ ಸಿ ಒಬ್ಬಂಟಿಗರಾದ್ವಿ.
ಹಾಂ ಹಾಂ ಹಾಂ
ಇವ್ರನ್ನ ಇದ ಹುಡುಗನ ಮಾಡಿಸ್ತಿದ್ವಿ.
ಹಾಂ ಹಾಂ ಹಾಂ
ಏನೋ ತಲೆಯಾಗ ಬಂತು, ಅವು ಏನಪ್ಪ ಇದು ಸುಮ್ಮನೆ ಇದು ಮಾಡೋದಾಗ್ಲಿದ್ರೆ ನಾರಾಯಣಪ್ಪನ ನೋಡಿದ್ವಿ ನಾವು ಅಲ್ಲಿ ನಾ ಆಂಧ್ರದಿಂದ ನೋಡಿದ್ವಿ.
ಹ್ಞೂ ಹಾಂ ನಾರಾಯಣಪ್ಪ ಅಂದರೆ. ಹಾಂ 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 ಹಾಂ
ಸರಿ ಬಿಡು, ಇದನ್ನು ಹಾಕ್ಕೊಂಡು ಆರಾಮ್ಸೆ ಕುಂದ್ರೂ ಒಂದು ಸ್ವಲ್ಪ ನಾಲ್ಕು ವರ್ಷ ಏನೋ ಅದ್ರಲ್ಲಿದ್ರೂ ಅದನ್ನು ಮಾಡ್ಕೊತ ಹೋಗೋಣ ಉದ್ಯೋಗ ಅನ್ನೋದು ಸಲುವಾಗಿ ನಾವು ಮಾಡಿದ್ವಿ ಇದನ್ನು.
ಹಾಂ ಹಾಂ ಏ ಪರವಾಗಿಲ್ಲ ರೀ ಸರ್. ಹಾಂ ಬೇಷ್ ಅನಿಸುತ್ತಲ್ಲ.
ಮಾಡಿ ಮಾಡಿದ್ರು ಬೇಷಿ ಅನಿಸೈತೆ, ನಮಗೇನು ಇದು ಅನಿಸಿಲ್ಲ.
ಹಾಂ ಓಕೆ ಓಕೆ. ಈಗ ನಾಲ್ಕು ವರ್ಷದ್ದಲ್ಲ ಗಿಡ, ಮತ್ತು ಇನ್ನೂ ಬೆಳಿತೈತಿ, ಚಲೋ ಆಗತ್ತೆ ರೀ.
ಅದು ಯಾಕಂದ್ರೆ ನಾಲ್ಕು ವರ್ಷದ್ದು ಇನ್ನೂ ಬೆಳೀತೈತೆ ರೀ. ಇನ್ನು ನಾವು ಅದಕ್ಕೆ ಫೆಸಿಲಿಟಿ ಕೊಟ್ಟ ನೀರು ಯಾವಾಗ ಬೇಕು ಅವಾಗ ಕರೆಕ್ಟ್ ಕೊಟ್ಕೊಂತ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವರು ಕೃಷಿ ಇಲಾಖೆದವ್ರು ಬಂದು ಹೇಳ್ತಾರೆ, ಹಂಗೇನಿಲ್ಲ, ಅವರು ಬಂದು ಹೇಳಿ ಕೊಟ್ಟು ಹೋಗ್ತಾರೆ.
ಹ್ಞೂ ಹೇಳ್ತಾರೆ. ಹ್ಞೂ ಹೇಳ್ಕೊಟ್ಟು ಹೋಗ್ತಾರೆ.
ಯಾರು ನಿಷ್ಕಾಳಜಿ ಮಾಡ್ತಾರೆ, ಮತ್ತು ಬಿಡಪ್ಪ ನೀ ಹೇಳಿದ ಮಾತು ಕೇಳೋದಿಲ್ಲ ಅಂದ್ರೆ ಅವ್ರು ಸುಮ್ಮನೆ ಇರ್ತಾರೆ.
ಹಾಂ, ಸುಮ್ಮನೆ ಇರ್ತಾರೆ. ಹೌದು.
ಹೇಳಿದವರು ಕೇಳಿದ್ದು ಮಾಡ್ಕೊತ ಹೋದ್ರೆ ಅವ್ರಿಗೆ ಲಾಭ ನಮಗೂ ಲಾಭ ಅನ್ನೋದು ಹಿಂಗಿದೆ.
ಹಾಂ, ನಿಮಗೆಲ್ಲ ಹೌದು ರೀ, ಹೌದು ಹೌದು, ನಿಜ ರೀ.
ಒಟ್ಟು ಚೆನ್ನಾಗಿ ಮಾಡ್ಕೊತಾರೆ ಅವರು.
ಹಾಂ, ಕೊಡ್ತಾರಲ್ಲ ರೀ.
ಒಂದು ಸ್ವಲ್ಪ ಕೋಆಪ್ರೇಷನ್ ಕೊಡ್ತಾರೆ.
ಹಾಂ
ಹಾಂ, ಅವರು ಒಂದು ಸ್ವಲ್ಪ ಇದನ್ನ ಕೋಆಪ್ರೇಷನ್ ಕೊಟ್ಟು ಬೆಳೀರಿ ಅಂತಾರೆ.
ಹ್ಞೂ
ಯಾಕಂದರೆ ಇದು ಪಾಮ್ ಆಯಿಲ್ ಹೊರಗಿನಿಂದ ತರಿಸಿಕೊಂತಾರೆ ಇದನ್ನ ನ್ಯೂಜಿಲ್ಯಾಂಡು ಅಂತ ಥಾಯ್ಲ್ಯಾಂಡು, ಆ ಕಡೆಯಿಂದ ಇಂಡೋನೇಷ್ಯಾ.
ಹೌದು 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 ಹೌದು. ಹ್ಞೂ ಹ್ಞೂ ಮತ್ತು ಇಂಡೋನೇಷ್ಯಾ, ಮಲೇಷ್ಯಾ. ಹಾಂ ಹಾಂ ಮಲೇಷ್ಯಾದಿಂದ ಜಾಸ್ತಿ ಬರ್ತೈತೆ ರೀ.
ಗೌರ್ಮೆಂಟು ಸ್ಪೀಡ್ ಕೊಡಕತ್ತೈತೆ ಇದಕ್ಕೆ.
ಹೌದು ರೀ, ಹೌದು ಹೌದು ಹೌದು
ಅದು ಸರ್ ಇಲ್ಲೇ ಹೆಚ್ಚು ಬೆಳೆದ್ರೆ ನಮಗೆ ಬೇಷ್ ಆಗುತ್ತಲ್ಲ ನಾವು.
ಹೌದು ರೀ, ಹೌದು ಹೌದು.
ಎಲ್ಲ ಚೆನ್ನಾಗೈತೆ ರೀ, ಹಂಗೇನು ತೊಂದರೆ ಇಲ್ಲ.
ಹಾಂ ಹಾಂ ನಿಜ ನಿಜ.
ಇಲ್ಲಿ ಕೊಡೋದು ಅವರು ಓಕೆ ಕೋಆಪ್ರೇಷನ್ ಕೊಡ್ತಾರೆ.
ಹಾಂ ಹಾಂ ಓಕೆ ಓಕೆ ರೀ.
ಹ್ಞೂ, ಕೋಆಪ್ರೇಷನ್.
ಓಕೆ ರೀ ಸರ.
ಹಾಂ ರೀ, ಓಕೆ, ಒಳ್ಳೇದು, ಬರ್ರಿ.
ಓಕೆ ಸರ್, ಒಳ್ಳೆಯ ಮಾಹಿತಿ ಕೊಟ್ಟಿರಿ, ತುಂಬ ಹೃತ್ಪೂರ್ವಕ ಧನ್ಯವಾದ ರೀ.
ಹಾಂ, ಮತ್ತೆ ಬರ್ರಿ.
ಹ್ಞೂ.
ಹಾಂ.
ಹಾಂ, ನೋಡಿದ್ರಲ್ಲ ರೈತ ಬಂದರೆ, ನಮ್ಮ ಶಿವಾನಂದ ಬಂಡಿವಾಡರವರು ಈ ತಾಳೆ ಕೃಷಿ ಬಗ್ಗೆ ಅನುಭವ ಹೇಳಿದರು. ಬರೀ ಹಚ್ಚಿ ಮೂರು ವರ್ಷಕ್ಕೆ ಇದು ಫಲ ಕೊಡಕ್ಕೆ ಕುಂತು. ಇವಾಗ ಏನಿಲ್ಲ ಅಂದ್ರೆ ಒಂದು ಹತ್ತು ಹನ್ನೊಂದು ಕ್ವಿಂಟಲ್ ಬರ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಮೂರು ನಾಲ್ಕನೇ ಮೂರನೇ ಕಟಾವು ನಾಲ್ಕನೇ ಕಟಾವು ಮುಗಿದಿದೆ. ಇನ್ನು ಮುಂದಿನ ತಿಂಗ್ಳದ ಮತ್ತೆ ಇನ್ಕ್ರೀಸ್ ಆಕ್ಕೊತ ಹೋಗುತ್ತೆ. ಒಂದೊಂದು ಒಂದು ಐದು ಕೆ ಜಿ ಹತ್ತು ಕೆ ಜಿ ಇನ್ಕ್ರೀಸ್ ಆಕ್ಕೊತ ಹೋಗುತ್ತೆ. ಮತ್ತೊಂದು ಒಂದು ಆರು ವರ್ಷ ಗಿಡಗಳಾದವಪ್ಪ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಬರ್ತೈತಿ. ಇನ್ನು ಅವಾಗ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಬಂದೇ ಬರ್ತೈತಿ. ಯಾಕಂದ್ರೆ ನಾನು ನಾರಾಯಣಪ್ಪ ಅವ್ರದ್ದು ವಿಡಿಯೋ ಮಾಡಿದ್ದೆ, ನಿಮ್ಗೆ ಗೊತ್ತೇ ಇದೆ. ಅವ್ರು ನಾರಾಯಣಪ್ಪರ ತಾಳೆ ಕೃಷಿ ಹೇಗಿದೆ ಅನ್ನೋದ್ರ ಬಗ್ಗೆ ವಿಡಿಯೋ ನೋಡಿದ್ದೀರ ತಾವು ಕೂಡ. ಇವ್ರದ್ದು ಚೆನ್ನಾಗಿ ಬರ್ತೈತಿ. ಇವಾಗ ಏನಂದ್ರೆ ಒಂದು ಮೂರನೇ ಕ ನಾಲ್ಕನೇ ಕಟಾವಿಗೆ ಒಂದು ಹತ್ತು ಕ್ವಿಂಟಲ್ ಬಂದೈತಿ. ಹತ್ತು ಕ್ವಿಂಟಲ್ ಅಂದ್ರೆ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬಂತು. ಈಗ ಪ್ರತಿ ತಿಂಗಳು ಇನ್ಕ್ರೀಸ್ ಆಕ್ಕೊಂತ ಹೋಗ್ತದೆ. ತಿಂಗಳು ಬೆಳೆ ಇದು. ರೈತರು ಕೂಡ ತುಂಬ ಎಂತ ತಿಂಗಳಾಯ್ತಪ್ಪ ಅಂದ್ರೆ ದುಡ್ಡು ಬರಕುಂತಪ್ಪ ಅಂದ್ರೆ ಅವ್ರಿಗೂ ಒಂದು ಕೃಷಿ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇರ್ತೈತಿ. ಅದಕ್ಕೋಸ್ಕರ ತಮಗೆ ಸಾಧ್ಯ ಆದರೆ ಒಂದು ಎರಡೂವರೆ ಮೂರು ಇಂಚ್ ಎರಡು ಎರಡು ಇಂಚು ನೀರಿತ್ತಪ್ಪ ಅಂದ್ರೆ ಆರಾಮ ಒಂದು ಎರಡು ಎಕರೆ ಮೇಂಟೈನ್ ಮಾಡ್ಬೋದು ಕೃಷಿಕರು. ತಾವು ಕೂಡ ರೇಷ ಇದು ತಾಳೆ ಕೃಷಿ ಬೆಳೀರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ತಾಳೆ ತಾಳೆ ಬೆಳೆಯಕ್ಕುಂತೀವಪ್ಪ ಅಂದ್ರೆ ಹೊರಗಡೆಯಿಂದ ನಾವು ಈ ಪಾಮ್ ಆಯಿಲ್ನ ಆಮದು ಮಾಡ್ಕೊಳ್ಳೋದು ಕಡಿಮೆ ಆಗುತ್ತೆ, ನಾವೇ ಬೆಳಿತೀವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ನಾವು ಹೆಚ್ಚೆಚ್ಚು ಬೆಳೆಯೋಣ. ಮತ್ತೇನಪ್ಪ ಅಂದರೆ ಸರ್ಕಾರದಿಂದ ಇದಕ್ಕೆ ಒಳ್ಳೊಳ್ಳೆ ಸಬ್ಸಿಡಿ ಇದಾವೆ, ಅವರೇ ಗಿಡಗಳು ಕೊಡ್ತಾರೆ. ಮತ್ತು ಅವ್ರು ಬಂದು ಇದನ್ನ ಯಾವ ಥರ ಹಚ್ಚಬೇಕು ಅನ್ನೋದ್ರ ಬಗ್ಗೆ ಸಹಿತಕ್ಕೆ ಎಲ್ಲ ನಮ್ಗೆ ಮಾರ್ಗದರ್ಶನ, ಅವ್ರ ಮಾರ್ಗದರ್ಶನದಲ್ಲಿ ನಾವು ಇದನ್ನು ಹಚ್ಕೊಂಡು ಹಚ್ಚಬೇಕು. ಆ ಥರ ಒಂದು ನಮ್ಮ ಟ್ರೈನಪ್ ಮಾಡ್ತಾರೆ ಅವರು. ಸರಿನಾ ರೈತ ಬಾಂಧವರೇ? ಅದಕ್ಕೋಸ್ಕರ ಈ ಒಂದು ಈ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಯಾರಾದರೂ ರೈತರು ತಾಳೆ ಕೃಷಿ ಮಾಡ್ತೀನಂದ್ರೆ ಹಚ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವು ಅಂಥವ್ರಿಗೆ ಕೂಡ ಈ ಶೇರ್ ಮಾಡಿರಿ. ನೀವು ಶೇರ್ ಮಾಡೋದ್ರಿಂದ ಅವರಿಗೂ ಒಂದು ಏನಂತಾರಲ್ಲ, ಒಂದು ನೀವು ಒಂದು ಸಹಾಯ ಮಾಡ್ದಂಗೆ ಆಗತ್ತೆ. ಸರಿನಾ ರೈತ ಬಾಂಧವರೇ? ಮತ್ತೆ ಮುಂದಿನ ಒಂದು ಸಿಗೋಣ. ಎಲ್ಲರಿಗೂ ನಮಸ್ಕಾರ.